ಏನು ಬೆಲೆ ಕಟ್ಟಿದ್ದೀರಾ?
10,500.
10.5.
10,500.
ಎಲ್ಲ ಕೆಂಗುರಿ.
ಹಾಂ, ಎಲ್ಲ ಕೆಂಗೂರು, ಎಲ್ಲ ಟಗರು.
ಟಗರು ಅಂದ್ರೆ ಸಿನ್ನೂರು ಮರಿ, ಸಿನ್ನೂರು ಮರಿ ಕೆಂಗುರಿ ಅಂತೀವಿ.
ಹಾಂ
ಚೆನ್ನಾಗಿದಾವ್ರಿ ಮರಿ, ವ್ಯಾಪಾರ ಆಗ್ಬೇಕಾಯ್ತು
ಹಾಂ, ಡಲ್ ಇವತ್ತು ವ್ಯಾಪಾರ.
ಅಲ್ವಾ? ಡಲ್ಲ. ಇನ್ಮೇಲೆ ಶುರು ಆಗುತ್ತಳಿ. ಶಿವರಾತ್ರಿ ಹಬ್ಬ ಆದ್ಮೇಲೆ ಇನ್ನ ಎಲ್ಲವುಗಳು ಹಬ್ಬಗಳೇ.
ಶಿವರಾತ್ರಿ ಹಬ್ಬ ಕಡಿಮೆ. ಶಿವರಾತ್ರಿ ಆಮೇಲೆ ಈ ಸಲ ಹಂಗಲ್ಲ, ಜಾತ್ರೆಗಳು ಸ್ಟಾರ್ಟ್ ಆಗ್ಬೇಕು.
ರಂಜಾನ್ ಬರುತ್ತೆ, ಬಕ್ರೀದ್ ಬರುತ್ತೆ. ಯುಗ
ನಮ್ಮ ಹಿಂದೂ ಎಲ್ಲ ಕಡೆ ಜಾತ್ರೆ ಸ್ಟಾರ್ಟ್ ಆಗ್ಬೇಕು.
ಎಲ್ಲಿ ಆಗೋಣ ವ್ಯಾಪಾರ.
ಜಾತ್ರೆ ಸ್ಟಾರ್ಟ್ ಆದರೆ ಈ ಸಲ ಜಾತ್ರೆ ಕಮ್ಮಿ.
ಅದೇ ಬನ್ನಿ ಬನ್ನಿ. ಈಗ ಇನ್ಮೇಲೆ ಶುರು ಆಗುತ್ತೊಳ್ಳಿ ಬಿಸ್ನೆಸ್. ನಿಮ್ಮೂರು
ಜಕ್ಕನಹಳ್ಳಿ, ತ್ಯಾಮಗೊಂಡ ಹೋಬಳಿ, ನೆಲಮಂಗಲ ತಾಲೂಕು, ತ್ಯಾಮಗೊಂಡ ಹೋಬಳಿ, ಜಕ್ಕನಹಳ್ಳಿ.
ಹೌದಾ? ಓ ಓ ಅಲ್ಲ, ಓ ಅಲ್ಲಿ ಮೊನ್ನೆ ಮಹಿಮಾಪುರಕ್ಕೆ ಬಂದಿದ್ದು
ಹಾಂ, ಅಲ್ಲಿಗೂ ಅಲ್ಲಿಗೂ ಕೆ ಬಿ ಇದೆಯಾ? ಕೆ ಬಿ 3 ಕಿಲೋಮೀಟ್ರು.
ಹೌದಾ? ಅಲ್ಲಿ ದನ ಜಾತ್ರೆಗೆ ಬಂದಿದ್ರು, ಗುಡಿ ಎಲ್ಲ ಮಾಡಿದ್ರು
ಹಾಂ ಹಾಂ, ಇದು ಮೈಮನ್ ಜಾತ್ರೆ ಅದು 8 ಕಿಲೋಮೀಟ್ರು ಕೆ ಬಿ.
ನೋಡಿ. ಇವಾಗ ನಿನ್ನೆ ತಾವರೆಕೆರೆಗೆ ಹೋಗಿದ್ದು ಸಿರಾತ್ರ.
ಹಾಂ.
ಚೆನ್ನಾಗಿದೆ ಮರಿ.
10,000
ಆಯ್ತು, ಆಗ್ಲಿ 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 ಆಗ್ಲಿ
ಫಿಕ್ಸ್ ರೇಟ್, ಜಾಸ್ತಿ ಇಲ್ಲ. 10,000 ನಂಬರ್ ಆಗ್ರಿ ನಮ್ದೇನೆ.
ಆಗ್ಲಿ, ಆಯ್ತು ಆಯ್ತು. ನಂಬರ್ ಕೊಡಿ.
88 611 99 99 684 84
88 611 ಹಾಂ 99 684. ಇನ್ನೊಂದ್ಸಲ ಹೇಳ್ಬಿಡಿ.
88 611 99 684.
ಹ್ಞೂ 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 ಹಾಕ್ತೀನಿ.
ಆಯ್ತು ಆಯ್ತು ಆಯ್ತು.
ಆರಾಮ ಯಜಮಾನ್ರೆ, ಚೆನ್ನಾಗಿದ್ದೀರಾ?
ನಮ್ದೇನಾರು ಒಂದು.
ನೀವು ಮಾತಾಡಿಸ್ಬೇಕು, ಕರೆದು ಮಾತಾಡ್ಸಿ, ಟೀ ಕೊಟ್ಟು ಟಿಫನ್ ಕೊಟ್ಟು ಹೆಂಗಿದೆ ಕೇಳಿದ್ರೆ ವಿಚಾರಿಸಿದ್ರೆ ನೀವು ಮಾಡ್ಬೋದು. ಇನ್ಮೇಲೆ ಶುರು ವ್ಯಾಪಾರ ನೋಡು.
ಅದ್ರಾಗ ಒಂದ್ ಮರಿ ನಂದು ಆಯ್ತು ಈಗ.